ಎಲ್ಲ ಸಮುದಾಯದ ಪರವಾಗಿ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಮ್ಮೆ ಅವರು BBMP ಸದಸ್ಯರಾಗಲಿ ಅಂತ ನಮ್ಮ ಕೋಣನಕುಂಟೆ ಗ್ರಾಮದ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ.
ಇವತ್ತು ಗಂಗಾಧರ್ ಸರ್ ಮಾಜಿ BBMP ಸದಸ್ಯರು.
ಸರ್, ಇವತ್ತು 196 ಮಾಜಿ ಸದಸ್ಯರಾದಂಥ ಎಸ್. ಗಂಗಾಧರ್ ಅವರು ಜನ್ಮದಿನ ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರು ಏನು ಸಮಾಜಮುಖಿ ಕೆಲಸಗಳು, ದಲಿತರ ಪರ ಹಾಗೂ ಕಾರ್ಮಿಕ, ಕೂಲಿಕಾರ ಎಲ್ಲ ಸಮುದಾಯದ ಪರವಾಗಿ ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನು ಅವರು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿದ್ದರು ಕಗ್ಗಲಿಪುರ ಹಾಗೂ 196 anjanapura ವಾರ್ಡಿನ ಮಾಜಿ ಸದಸ್ಯರು ಆಗಿದ್ದರು. ಹಾಗೂ ಏನು ಈಗ ಮುಂದೆ ಬರುವಂಥ ಒಂದು BBMP ಒಂದು ಚುನಾವಣೆಗೋಸ್ಕರ ಚುನಾವಣೆ ಬರ್ತಾ ಇದೆ. ಅವರು ಈ ಬಾರಿ ಅವರು ಮಾಡುವಂಥ ಕೆಲಸ ಕಾರ್ಯಗಳು, ಸಮಾಜಮುಖಿ ಕೆಲಸಗಳು, ಅದನ್ನು ಅವ್ರನ್ನ ಒಂದು ಬಹುಮತದಿಂದ ಅವರು ಮತ್ತೊಮ್ಮೆ ಅವರು BBMP ಸದಸ್ಯರಾಗಲಿ ಅಂತ ನಮ್ಮ ಕೋಣನಕುಂಟೆ ಗ್ರಾಮದ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ. ಹಾಗಾಗಿ ಅವ್ರಿಗೆ ಭಗವಂತ ಆಯಸ್ಸು, ಯಶಸ್ಸು ಅವ್ರಿಗೆ ಚೆನ್ನಾಗಿ ಕೊಟ್ಟು ಅವ್ರ ಕುಟುಂಬ ಚೆನ್ನಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.